ಯಾವ ಆರಾಮದೆ ಅಬೆ?
ಚೆನ್ನಾಗಿದ್ದೀನಿ ಮಲ್ಲು, ನೀನು?
ನಂದೇನು ಆರಾಮ್ ಕೇಳ್ತೇವ. ಶಿರೋಳ್ ಲಸ್ಮು ಒಬ್ಬಾಕಿ ಬಸ್ರ ಆಗ್ಬಿಟ್ಟಾಳ. ಸೀಸನ್ ಟೈಮ್ನಾಗ ಆಗಬೇಡ ಆಗಬೇಡ ಅಂದ್ರು ಆಗ್ಬಿಟ್ಟಾಳ. ದವಾಖಾನೆ ಕರ್ಕೊಂಡು ಅದು ಗುದ್ದಾಡಿದ್ರು ನಾರ್ಮಲ್ ಆಗೋಲ್ದು, ಸಿಜ್ರಿನೂ ಆಗೋಲ್ದು.
ಮತ್ತೆ?
8 JCB ಬಾಡಿಗೆ ಹೇಳಿನಿ ಬಿ.
8 JCBನ?
ಹ್ಞೂ, ಬಂದ್ರ ಹಂಗ, ಬರ್ಲಿಲ್ಲ ಅಂದ್ರೆ ಕೆಬ್ರಿ ಹಿಂಗೆ ಇಟ್ಟು ಬಿಡುದು. ಹೂ ಸ್ವಚ್ಛ ಐತೆ ಅದು. 18 ವರ್ಷದ್ದು ಒಮ್ಮೆ ಇದಾಗ್ಬಿಟ್ಟಾಳ, ಲೋಡ ಆಗ್ಬಿಟ್ಟಾಳ ಆಕಿ ಒಮ್ಮೆ.
ಮಲ್ಲು, ನಿಂದಿದೇನ ಕೆಲ್ಸ?
ಹಾಂ. ಹ್ಞೂ, ಇದ ಮತ್ತೆ ಖಾಲಿ ಇದ್ದಾಗ ಏನು ಮಾಡ್ಲಿ ಬೈ? 8 JCB ಒಳಗೆ 200-200 ಕಮಿಷನ್ ಇಟ್ಟು 1600 ಆತು ಇವತ್ತಿನ ಪಗಾರ ದಾಟ್ತೆ. ನಿಂದು ನನಗೆ ಹೇಳ ಯವ್ವ.
ಏಯ್!
ಹಂಗಲ್ಲ, ಅವು JCB ಎರಡ ಹೇಳ್ತನಾಳ ನಿನಗೆ ಸಸ್ತದ ನನ್ನ ಹಾಂ.
ಮಲ್ಲು, ಎದಕ್ ಬಂದಿ?
ಅಪ್ಪರ್ ದಾರಿ ಭೇಟಿ ಆದ್ರು, ಚಾವಿ ತೊಗೊಂಬರಪ್ಪ ಅರ್ಜೆಂಟಾಗಿ ಗಾಡಿ ತೊಗೊಂಡು ಕೋಟಿಗೆ ಬಾ ಅಂದ್ರು. ಹ್ಞೂ ರೀ ಅನ್ನಿ. ಅದು ಚಾವಿ ತೊಗೊಂಡು ಏನೋ ಕೋಟಿಗೆ ಬಾ ಅಂತ ನೋಡ್ಬೆ. ಅದು ಚಾವಿ ಕೊಡು, ಚಾವಿ.
ಚಾವಿ ತಾನೆ?
ಹ್ಞೂ, ತುಂಬ.
ಇಲ್ಲೇ ಇರು, ತಗೊಂಡ್ ಬರ್ತೀನಿ. ಈ ಮಲ್ಲು ನೋಡೋದಕ್ಕೆ ಎಷ್ಟು ಚೆನ್ನಾಗಿದ್ದಾನಲ್ಲ, ಹಿತ್ತಲಲ್ಲೇ ಹಣ್ಣಿಟ್ಕೊಂಡು ಕಾಡೆಲ್ಲ ಹುಡುಕ್ತಾ ಇದ್ದೀನಲ್ಲ, ನಾನೆಂತ ಹುಚ್ಚಿ ಇರ್ಬೇಕು ಅಂತ ಅನ್ಕೋತೀನಿ. ಇವತ್ತು ಹೇಗಾದ್ರೂ ಮಾಡಿ ಇವನಿಂದ ನನ್ನ ಕಾಮದಾಸೆ ಈಡೇರಿಸ್ಕೋಬೇಕು. ಹಾ, ಈಡೇರಿಸ್ಕೋಬೇಕು.
ಯವ್ವ, ಇದು ಕಾಯಂ ಈ ಚಟ ಐತೈತೆ ನೀನು?
ಯಾವ್ದ್ ಮಲ್ಲು?
ಒಬ್ಬೊಬ್ಬಕ್ಕೆ ಮಾತಾಡೋದು ಹಂಗೇನಾರ ಐತಂದ್ರೆ ಕಿರಾಣಿ ಅಂಗಡಿಯಾಗ ಹಳದಿ ಕಲರ್ ಗುಳಿಗೆ ಸಿಗ್ತಾವು. ಬಿಸಿನೀರಾಗ ತಗೊಂಡು ಬಿಸಿಲಾಗ ಡಬ್ ಮಕ್ಕೊಂಡ್ಬಿಡ್ಬೇಕು. ಹಿಂಗ ಬೇಕಾದಿದ್ರು ನಿಂತು ಬಿಡತ್ ನೋಡ.
ಮಲ್ಲು, ನೀನ್ ಅದ ಮೊದಲು ತಗೋ.
ಹಾಂ, ನಾ ತಗೋ ನೀವು. ಮೊನ್ನೆ ಅಲ್ಲಿ ಏನು ಬದ್ನಿಕಾಯಿ ಪಲ್ಯ ಖಾರ ಭಾಳ ಹಾಕಿ ಮಾಡಿದ್ರಲ್ಲ, ತಿಂದ ದಿವಸ ತೊಡೆ ದಾಡ್ತಾನೆ. 2 ಎಕರೆ ಹೊಲನ ಮುನ್ಗಡೆ ಆತ. ಯವ್ವ, ಮುನ್ಗಡೆ ರೊಕ್ಕ ಮುಂದಿನ ವಾರದ ಬರ್ತಾವಂತ ತಹಸೀಲ್ದಾರ್ ಹೇಳ್ಯಾರ.
ಮಲ್ಲು, ನೀನ್ ಎದಕ್ ಬಂದಿ ಅದನ್ ಮಾತ್ರ ಹೇಳು.
ಹಾಂ, ಚಾವಿ ಚಾವಿ.
ಚಾವಿ ತಾನೆ?
ಹ್ಞೂ,
ನೀನೇನು ನಮ್ಮವನೇ, ಹೊರಗಿನ ನನ್ನಲ್ಲ. ಚಾವಿ ಬೆಡ್ರೂಮ್ ಒಳಗಡೆದೆ, ನೀನೇ ಹೋಗ್ ತಗೋ ಹೋಗು.
ನನ್ನ ಮಖದಾಗ ಏನಾರ ರೇಣುಕಾ ಸ್ವಾಮಿ ಕಾಣಾಕತ್ತಾನ ನೀನು? ಏನ್ ಬೇ, ನಾ ಬೆಡ್ರೂಮ್ಗೆ ಹೋಗ್ಬೇಕು, ಆ ಸುದ್ದಿ ನಿನ್ನ ಗಂಡ ಗೊತ್ತಾಗ್ಬೇಕು, ಅವ ನನ್ನ ಸಡ್ಡಿ ಕರ್ ಚಡ್ಡ ಅನ್ನಿಸ್ಬೇಕು. ಬೇಕಾ ಬೇಡವ ಯವ್ವ? ಹೊರ್ಗಿನವ್ರು ಹೊರ್ಗಿನವ್ರು, ಒಳಗಿನವ್ರು ಒಳಗಿನವ್ರು, ಎಟ್ಟ ಅಲ್ಲಿ ದುಡ್ಕೊಂಡ್ ತಿನ್ನೋರು. ನಾವು ಬೆಡ್ರೂಮ್ಗೆ ಹೋಗ್ಬೇಕು, ಆಗ್ಬಾರ್ದು ಆಗ್ಬೇಕು, ಯಾಕೆ ಬೇಕು? ಮುಳ್ಳು ಮೇಲೆ ಅರಿವಿ ಬಿದ್ರು, ಅರ್ವಿ ಮೇಲೆ ಮುಳ್ಳು ಬಿದ್ರು ಮುಳ್ಳಿಗೆ ತಾನೇ ಕೆಟ್ಟ ಹೆಸರು. ಯಾರಿಗೆ ಬೇಕು? ನೀನು ಹೋಗಿ ತುಂಬ.
ಮಲ್ಲು, ನೀ ಹೂ ಅನ್ನೋದಾದ್ರೆ ಈ ಆಸ್ತಿಗೆ ನಿನ್ನನ್ನೇ ರಾಜನಾಗಿ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಇವು ಒಟ್ಟು ಎಲ್ಲ ಎಂಪ್ಲಿಫೈರ್ ಎಲ್ಲ ನನಗ ಬಾ ಬಾ.
ಇದಷ್ಟು ನನಗೆ. ಇನ್ನು ಕೇಳು, ಸಾಕಷ್ಟು ದುಡ್ಡು ಬೇಕಾದ್ರೂ ಕೊಡ್ತೀನಿ.
ಯವ್ವ, ಬಾ ಚಲೋ ಆತವ. ಅವ ಮುತ್ತಪ್ಪ ಅಲ್ಲೊಂದು ಇಲ್ಲೊಂದು ಇಸ್ಕೊಂಬಂದು ತಳಕ್ ಹಾಕ್ಯಾನ. ಒಟ್ಟು ಒಟ್ಟು ನನಗೆ ಕೊಟ್ಟು ಬಿಡಾಕೆ. ಗೊತ್ತಾತ್ ನನಗೆ ಗೊತ್ತಾತು.
ಏನು? ಏನ್ ಗೊತ್ತಾಯ್ತು?
ನಿಮ್ದು ಮದುವೆ ಆಗಿ ಭಾಳ ದಿವಸ ಆತಲ್ಲ, ಮಕ್ಕಳಾಗಿಲ್ಲಲ್ಲ, ನನ್ನ ದತ್ತಕ್ಕೆ ತಗೋಬೇಕತ್ ಮಾಡ್ರ.
ಹಾ?
ಅವರು ದತ್ತಕ್ಕೆ ತಗೋತ್ನಂದ್ರು. ಆಕಿ ಹಾಲು ಕುಡ್ದಾಗ ಕಂಜಿದಳ ಆಕಿ. ನೀನ್ ಅನ್ಸ್ಬೇಡ, ಮೊಸರಿನ ಪ್ಯಾಕೆಟ್ ಕೊಡ್, ಕುಡ್ದು ಮಕ್ಕೊಂಬಿಡ್ತೀನಿ.
ಏಯ್!
ಹಾಲ ಬೇಕತ್ತೇನಿಲ್ಲ, ಕಡಿಕ್ ಅದನ್ನ ಅಳ್ಕ ಮಾಡ್ಕೊಂಡ್ ಮಜ್ಜಿಗೆ ಕುಡ್ದು ಮಕ್ಕೊಂಬಿಡ್ತೀನಿ.
ಮಲ್ಲು, ನಾನ್ ಸುತ್ತಿ ಬಳಸಿ ಮಾತಾಡೋಕ್ ಬರೋದಿಲ್ಲ, ನೇರವಾಗಿ ವಿಷಯಕ್ಕೆ ಬರ್ತೀನಿ.
ಹ್ಮ್ ಹ್ಮ್ ಹ್ಮ್
ನೀ ಹೂ ಅನ್ನೋದಾದ್ರೆ ಇವತ್ತು ಒಂದೇ ಒಂದು ದಿನ ನನ್ನ ಕಾಮದಾಸ ಈಡೇರಿಸು ಬಾ ಮಲ್ಲು.
ಒಬ್ಬ ಗಂಡ ಮುತ್ತೈದೆ ಮುಂದೆ ಮಾತಾಡೋ ಮಾತಾ ಕೊಡ್ತೋಳ್ ಮಕ್ಕಳು ಇರ್ತೀವಿ, ಏನ್ ಮಾತಾಡ್ಬೇಕು ಏನ್ ಮಾತಾಡ್ಬೇಕು ಒಂದ್ ಈಟ್ರ ಅರು ಐತಾ? ನಾಳೆ ಹಿಂಗೆಲ್ಲ ಹಿಂಗ್ ನಡ್ದತ್ತಂದ್ರ ನಾಳೆ ನಮಗೆ ಹೆಣ್ಣು ಯಾರು ಕೊಡ್ತಾರ? ಹಿಂಗ ಅಡ್ಡಾಡ್ದಕತ್ ನಾವು ಏನು ಇರ್ಲಾರ್ದ ನಂದೇನು ಇಲ್ಲ ನಂದು ಏನು ಇಲ್ಲ ಅಂತೇಳಿ. ಏನ್ ಬೇ ಈ ಕೆಲವೊಂದಿಷ್ಟು ಮನ್ಯಾಗ ಶ್ರೀಮಂತರ ಮನೆ ಹೆಣ್ಮಕ್ಳು ಹಿಂಗ ಇರ್ತೀರೇನು? ಮನ್ಯಾಗ ಗಂಡ್ರಕ್ಲೆ ಕಾರ್ ಓಡ್ಸೋನ್ ಲವ್ ಮಾಡಿನಿ, ತೋಟದಾಗ ಕೆಲಸ ಮಾಡೋನ್ ಲವ್ ಮಾಡಿನಿ, ಹಾ ಲಾಸ್ಟಿಗೆ ಏನಾರ ಗಂಡಗೆ ಏನಾರ ಗೊತ್ತಾತಂದ್ರ ತಪ್ಪೆಲ್ಲ ನಮ್ಮಂತ ಬಡ್ರ ಮೇಲೆ ಹಾಕಿ ದರ್ಗಾ ಜೈಲ್ನ ಬುರ್ಗಾ ತೆಗೆ ಕಚ್ಬಿಡುದು, ಇಲ್ಲ ಸಣ್ಣ ಕಡಿಸಿ ಎಲ್ಲರ ಕಬ್ಬಿನ ಹೊಲ್ದಾಗ ಮುಚ್ಚಿಸ್ಬಿಡುದು. ಏನ್ ಬೇ ಒಳ್ಳೆಯವ್ರು ಒಳ್ಳೆ ಜನ ಅಂತ ಕೆಲ್ಸಕ್ಕೆ ಸೇರಿದ್ದೆ, ನೀ ಇಂಥ ಕೆಟ್ಟ ರಾವ್ ಕಾಮುಕಿ ಅದ ಅಂತ ನನಗೆ ಗೊತ್ತಿರ್ಲಿಲ್ಲ. ಬರ್ತೀನಿ, ಗುಡ್ ಬಾಯ್.
ನಿಲ್ಮಲು, ನಿನಗೇನು ನನ್ನ ವಿಷಯ ಗೊತ್ತಿಲ್ಲ. ನನ್ನ ಕಾಮದಾಸ ಈಡೇರ್ತಿಲ್ಲ ಅಂತ ನಮ್ಮ ಮಾಮನಿಗೆ ಸುಳ್ಳಪ್ಪದ ಕೊಟ್ಟು ಈ ಮನೆನ ಒದ್ದರಗೊಡಿಸಿದೆ. ಇನ್ನು ನಮ್ಮ ಅತ್ತೆ ನನ್ನ ಕಾಮದಾಟಕ್ಕೆ ಅಡ್ಡಿ ಆಗಬಾರ್ದು ಅಂತ ಅವಳಿಗೂ ಸುಳ್ಳಪ್ಪದ ಕೊಟ್ಟು ಬೀದಿ ಬೀದಿ ಭಿಕ್ಷೆ ಎತ್ತಂಗ್ ಮಾಡ್ದೆ. ಏನು ನೀನು ನನ್ನ ಕಾಮದಾಸ ಈಡೇರಿಸದೆ ಹೋದ್ರೆ ಈ ಮನೆಯಿಂದಲ್ಲ ಈ ಊರಿನ ಒದ್ದೊರಗೊಡಿಸ್ಬೇಕಾಗತ್ತೆ. ಹುಷಾರ್.
ಎಂತ ಪುಣ್ಯ ತೆಗಿತ್ತೇವ ಯವ್ವ. ಊರಾಗ ನಿನ್ನಂತಾರ ನಾಲ್ಕು ಮಂದಿ ಹುಟ್ಟಿ ಬಿಟ್ರೆ ಊರ್ನ ತಿರುಗಿಸಿತ್ತ ಮರೆಗಿಟ್ಟು ಬಿಡ್ತೀರಿ ನೋಡಿ. ಅತ್ತಿ ಮಾವನ ಹೊರಗೆ ಹಾಕಿದೆ, ಅವ್ರನ್ನ ಹೊರಗೆ ಹಾಕಿದಾಗ ನಾನು ಹೊರಗೆ ಹಾಕಕ್ ಆಗಂಗಿಲ್ಲ.
ಯಾಕ
ನೀ ಹಾಕೋಕ್ಕಿಂತ ಮೊದಲು ನಾನು ಜಿಗದ್ ಊಡಿ ಹೊರಗು.
ಮನು, ನನ್ನ ಮಾತಾಡು.
ನೋಡ್ವೆ, ಈ ನಿನ್ನ ರೊಕ್ಕ ರೂಪಾಯಿ ಆಸೆ ತೋರಿಸಿದ್ರೆ ಬಡು ಮನುಷ್ಯ ಬಂದ್ಬಿಡ್ತಾನ ಅಂತ ನೀ ತಿಳ್ಕೊಂಡಿರ್ಬೋದು. ನಾ ಬಡವನೇ ಇರ್ಬೋದು, ಒಪ್ಪತ್ತು ಊಟ ಮಾಡ್ತಿರ್ಬೋದು, ಆದ್ರ ಉಂಡ ಮನಿ ಜಂತಿ ಅನ್ಸು ಮನುಷ್ಯ ಅಂಕ್ರು ನಾ ಅಲ್ಲ. ನಂಬಿ ಕೆಲ್ಸಕ್ಕೆ ಇಟ್ಕೊಂಡಾರ ಅಂದ್ಮೇಲೆ ನಂಬಿಕೆ ಅನ್ನುವ ಒಂದು ಪದವನ್ನ ನಾನು ಉಳಿಸ್ಕೋಬೇಕಾಗತ್ತೆ. ಈ ರೊಕ್ಕ ಅನ್ನೋದು ನಾಯಿ ಮುಂದೆ ಹೋಗೋದ್ರ ನಾಯಿ ತಿನ್ನಂಗಿಲ್ಲ, ರೊಕ್ಕ ಕೊಡ್ತಾಳಂತ ರೊಕ್ಕ. ನೋಡು, ನೀ ರೊಕ್ಕ ಕೊಡ್ತೀನಿ ಅನ್ನೋಕ್ಕಿಂತ ಮೊದಲು ಅವ್ರು ನನಗೆ ಹುದ್ದೆ ಕೊಟ್ಟು ಒಂದು ಕೆಲಸ ಅಂತ ಕೊಟ್ಟಾರ. ಅದ್ರೊಳಗ ಡ್ರೈವರ್ಗೆ ಕೆಲಸ ಕೊಟ್ಟಾರ ಅಂದ್ರೆ ಸ್ವಲ್ಪ ನಿಯತ್ತು ಜಾಸ್ತಿನೇ ಇರುತ್ತವೆ. ನೋಡು, ಏನು ಮುಂದಾರ ಒಳ್ಳೆ ಕೈಗೆ ಶನಿ ಮಾಡ್ಕೊಂಡು ಬಳೆ ಮಾಡ್ಕೊಂಡು ಅದನ್ನೆಲ್ಲ ಬಿಟ್ಟು ನೀ ಹಿಂಗೆಲ್ಲ ಮಾಡಿದ್ರ ಅದು ಉಪೇಂದ್ರ ಅವ್ರ ಡೈಲಾಗ್ ನೆನಪಾಗತ್ತೆ ನನಗೆ.
ಯಾವುದು?
ಹಣ್ಣು ಕಚ್ಚಿದ ಮೇಲೆ ಹೆಣ್ಣು ಬಿಚ್ಚಿದ ಮೇಲೆ ಬೆಲೆ ಇರಂಗಿಲ್ಲ ಅಂತ. ಬೆಲೆ ಕಳ್ಕೊಂಡು ಅಡ್ಡಾಡಕ್ ಹೋಗ್ಬೇಡ, ಬೆಲೆ ಇಟ್ಕೊಂಡು ಬಾಳೆ ಮಾಡು.
ಮಲು, ನನ್ ಮಾತ್ ಕೇಳು ಮಲು, ಬಾ ಮಲು.
ನೋಡ್ಬೆ, ನೀ ಎಷ್ಟು ಜಗ ಹೇಳಿದ್ರು ಬರಂಗಿಲ್ಲ. ನಮ್ಮ ಅಪ್ಪ ಒಂದು ಮಾತು ಹೇಳ್ಯಾನ ನೋಡಪ್ಪ, ನೀ ಗಂಡ ಸತ್ ಹುಟ್ಟಿ ಅಂದ ಮೇಲೆ ದುಡಿದು ಬೆವರು ಸುರ್ಸೋದು ಕಲಿ, ಕಂಡ ಕಂಡ ಹೆಣ್ಮಕ್ಳು ನೋಡಿ ಜೊಲ್ಲು ಸುರ್ಸೋದು ಕಲಿಬೇಡ ಅಂತ.
ಏನಂತ?
ಅರ್ಥ ಆದ್ರೆ ಅರ್ಥ ಮಾಡ್ಕೋ, ಅರ್ಥ ಆಗ್ಲಿಲ್ಲ ಅಂದ್ರೆ ನಾಳೆ ಕೇಳಿ ತಿಳ್ಕೊ. ಬಾಯ್.
ಮಾತಾಡು ಕೇಳು ಮಲು, ಮಾತಾಡು ಕೇಳು ಮಲು. ಅಯ್ಯಯ್ಯೋ ಬನ್ರಿ.
ಇದೇ ರಾಗ ಕೇಳಿ ಕೇಳಿ ಸಾಕಾಗಿ ಹೋಯ್ತು ನನಗೆ.
ಬ್ಯಾರೆದ್ ಮಾಡಿ.
ಫ್ಯಾಂಟಾಸ್ಟಿಕ್, ಫ್ಯಾಂಟಾಸ್ಟಿಕ್. ಅದಕ್ಕಾಗಿ ರಾಜ ಭದ್ರಹರಿ ಒಂದು ಮಾತು ಹೇಳಿದ್ದಾನೆ, ಪತ್ನಿ ಪಕ್ಕದಲ್ಲಿ ಮಲಗಿಳೆಂದು ಗಾಢ ನಿದ್ರೆ ಪೊಗದಿರೋ ಮಾನವ ತಸ್ಮಾ ಜಾಗೃತೋ ಜಾಗೃತ ಅಂತ. ಈ ನಿನ್ನ ಕಾಮ ಚಪಲತೆಯ ನಟನೆಯನ್ನು ಕಂಡು ಆಸ್ಕರ ಪ್ರಶಸ್ತಿ ಕೊಡಬೇಕಾಯ್ತದೆ. ಹುಚ್ಚು.
ಏನ್ ಬೇಕಾಯ್ತು ನನಗೆ? ಯಾಕೆ ಮೋಸ ಮಾಡಿದೆ? ನನ್ನಿಂದ ಏನ್ ಬೇಕಾಯ್ತು ಹೇಳು.
ಹೇಳ್ತೀನಿ, ಎಲ್ಲ ವಿಷಯ ಹೇಳ್ತೀನಿ. ನಾನು ಚಿಕ್ಕ ವಯಸ್ಸಿಂದ ಬಡವ್ರ ಮೇಲೆ ಹುಟ್ಟಿ ಬೆಳೆದಳು. ನನಗೆ ದೊಡ್ಡ ಶ್ರೀಮಂತರ ಮದುವೆ ಬೇಕಂತ ಆಸೆ ಇತ್ತು. ನಿಮ್ಮ ಹತ್ರ ಹಣ ಇದೆ ಅಂತ ತಿಳ್ಕೊಂಡು ನಿಮ್ಮನ್ನ ಹೆಸರಿಗೆ ಮಾತ್ರ ಗಂಡನಾಗಿಟ್ಟುಕೊಂಡು ನನ್ನ ಮನ ಬಂದ ದುಂಬಿಳುತ್ತೆ ಹಾಗೆ ಕಾಲ ಕಳಿಬೇಕು ಅಂತ ನಾನ್ ನಿಮ್ಮ ಮನೆ ಕಾಲಿಟ್ಟೆ. ಏನೋ ತಿಳಿಯರ್ ತಪ್ಪಾಡಿದೀನಿ, ದಯವಿಟ್ಟು ನನ್ ತಪ್ಪಾಗಿದೆ, ಕ್ಷಮಿಸ್ರಿ.
ಕ್ಷಮೆ ಕ್ಷಮೆ ಅನ್ನುವ ಶಬ್ದ ನಿನ್ನ ಬಾಯಿಂದ ಬರ್ಕೂಡ್ದು. ಹೆಣ್ಣಿನ ಮಾತು ಕೇಳಬಾರ್ದು, ನೆರಳಿನ ಬೆನ್ನು ಹತ್ತಬಾರ್ದು ಅಂತ ಹೆಣ್ಣು ಎಂಬ ಮಾಯೆಯ ಬೆನ್ನು ಹತ್ತಿ ನನ್ನ ಮುತ್ತಿನಂತ ರತ್ನಗಳನ್ನೇ ಕಳೆದುಕೊಂಡ ಪಾಪಿ ನಾನು. ಈ ಮನಸ್ಸನ್ನೇ ಕಲ್ಲು ಮಾಡಿ ಈ ಕೈಗಳನ್ನು ನನ್ನ ತಂದೆ ತಾಯಿನ ಹೊರಗೆ ಹಾಕಿದೆಯಲ್ಲ, ಎಂತ ಲಜ್ಜೆಗೆಟ್ಟ ಹೆಣ್ಣು ನೀನು! ಇಷ್ಟೆಲ್ಲ ಮಾಡಿದ್ದೇತಕ್ಕಾಗಿ? ದುಡ್ಡಿಗಾಗಿ, ದುಡ್ಡಿಗೋಸ್ಕರ, ದುಡ್ಡಿಗೋಸ್ಕರ, ಹೊಟ್ಟೆ ಪಾಡಿಗಾಗಿ ವೇಷೆಯು ಕೂಡ ರಸ್ತೆಗೆ ಇದು ಬಂದು ನಿಂತರೆ ಬೇಕಾದಷ್ಟು ದುಡ್ಡು ಗಳಿಸ್ತಾಳೆ. ಅವಳಿಗೂ ನಿನಗೂ ಏನು ವ್ಯತ್ಯಾಸ? ಗರತಿ ಎಂಬ ಪಟ್ಟಕ್ಕೂ ವೇಷ ಎಂಬ ಪಟ್ಟಕ್ಕೂ ಅಜಗಜಾಂತರ ವ್ಯತ್ಯಾಸವಿದೆ. ಏನಂದೆ ನೀನು? ಏನಂದೆ? ನಾನು ನಿನ್ನ ಹೆಸರಿಗೆ ಮಾತ್ರ ಗಂಡನ? ಹಾಗಾದ್ರೆ ಈ ಕೈಯಿಂದ ಕಟ್ಟಿದ ಕರಿಮಣಿ ನಿನ್ನ ಕರುಳಲ್ಲೇ ತಕ್ಕೆ ಬಿಸಾಕಿ.
ಕರಿಮಣಿ, ಈ ಕರಿಮಣಿ ಕಟ್ಟಿದ್ದು ನೀನಲ್ಲ, ಹಾ ನಾನಾಗಿ ಹಾಕೊಂಡಿರೋದು. ನೀನೇನು ನನ್ನನ್ನು ಈ ಮನೆ ಕರೆತಂದು ನಿಮ್ಮ ತಂದೆ ತಾಯಿದ್ರಿಗೆ ಗುರು ಹಿರಿಯರ ಮುಂದೆ ನನ್ನ ಕೊಳ್ಳಿಗೆ ತಾಳಿ ಕಟ್ಟಿ ಈ ಮನೆ ಸೊಸೆಯಾಗಿ ಕರ್ಕೊಂಡು ಬಂದ್ಯಾ? ಇಲ್ವಲ್ಲ, ನಿನಗೂ ಬೇಕಾಗಿದ್ದು ನನ್ನ ದೇಹ ಸುಖ ಮಾತ್ರ. ಕೆಲ ದಿನ ಉಂಡು ಮುಗಿಸಿದ್ಯಾ ಅಷ್ಟೇ. ಕೇವಲ ನಾನ್ ಜೊತೆ ಪ್ರೀತಿ ನಾಟಕ ಆಡಿದಿಕ್ಕೆ ಹೆತ್ತ ತಂದೆ ತಾಯಿನ ಹೊರಗಾಕಿದ ಗಂಡಸ ನನ್ನನ್ನ ರಿಜಿಸ್ಟರ್ ಆಫೀಸಿಗೆ ಕರ್ಕೊಂಡೋಗಿ ಒಂದು ಸಹಿ ಮಾಡಿ ಹಾರ ಬದಲಾಯಿಸ್ಕೊಂಡ್ ಬಂದಿ ಅಷ್ಟೇ. ಅಂದಾಗ ಈ ಕರಿಮಣಿ ಮಾಲೀಕ ನೀನಲ್ಲ. ಆಹಾ, ಈ ಕರಿಮಣಿ ಮಾಲೀಕ ನೀನಲ್ಲ.
ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ. ಹೌದು, ಆ ಕರಿಮಣಿ ಮಾಲೀಕ ನಾನಲ್ಲವೇ ಅಲ್ಲ. ಧರ್ಮೇಚ್ಛ ಅರ್ಥೇಚ್ಛ ಕಾಮೇಚ್ಛ ನಾತೇಚ ರಾಮಿ ಎಂದು ಸಮಾಜದ ಗುರು ಹಿರಿಯರ ಮುಂದೆ, ತಂದೆ ತಾಯಿಯ ಮುಂದೆ, ಬಂಧು ಬಳಗದ ಮುಂದೆ ಸಪ್ತಪದಿ ತುಳಿದು ಅಗ್ನಿ ಸಾಕ್ಷಿಯಾಗಿ ನಿನ್ನ ಕೊರಳಿಗೆ ತಾಳಿ ಕಟ್ಟಿದ್ದಾರೆ.
ಆ ಕರಿಮಣಿ ಮಾಲೀಕ ನಾನಾಗುತ್ತಿದ್ದೆ. ನಿನ್ನ ದೇಹದ ಸೌಂದರ್ಯಕ್ಕೆ ಬೆರಗಾಗಿ ನಿನ್ನ ಕಲಿಕೆಯ ಮಾತನ್ನೇ ಕಲಿತು ರಿಜಿಸ್ಟರ್ ಆಫೀಸ್ಗೆ ಹೋಗಿ ಒಂದೇ ಒಂದು ಹೂವಿನ ಹಾರ ಹಾಕೊಂಡು ಇವಳು ನನ್ನ ಹೆಂಡತಿ ಅಂತ ಈ ಮನೆಗೆ ಕರೆದುಕೊಂಡು ಬಂದೆ. ಮಹೇಂದ್ರನ ಹೆಂಡತಿ ಅಂತ ಈ ಸಮಾಜಕ್ಕೆ ಗೊತ್ತಿಲ್ಲ ಅಂದಾಗ ಆ ಕರಿಮಣಿ ಮಾಲೀಕ ನಾನಾಗಲು ಸಾಧ್ಯವೇ? ನನಗೆ ಇವಾಗ ಅರ್ಥವಾಯಿತು. ಪ್ರೀತಿ ಪ್ರೇಮ ಅಂತ ಬಿಟ್ಟು ತಂದೆ ತಾಯಿ ಬಂಧು ಬಳಗ ಗುರು ಹಿರಿಯರು ನಿಶ್ಚಯ ಮಾಡಿದ ಕನ್ಯೆಯನ್ನು ನಾನು ಮದುವೆ ಮಾಡಿಕೊಂಡಿದ್ರೆ ಈ ನನ್ನ ಮನಿ ಬಂಗಾರವಾಗ್ತಾ ಇತ್ತು. ಹೆಣ್ಣಿನ ಮನಸ್ಸು ಹೂವಿನಂತೆ ಇರಬೇಕು ವಿನಃ ವಿಷ ತುಂಬಿದ ಹಾವಿನಂತೆ ಇರಬಾರ್ದು. ನನಗೆ ನೀನು ಮೋಸ ಮಾಡಿದೀಯಲ್ಲ, ನಾನು ನೀನು ಸುಮ್ಮನೆ ಬಿಡ್ತೀನಿ ಅನ್ಕೊಂಡ, ಬಿಡೋಕ್ ಸಾಧ್ಯನೇ? ಹಲೋ, ನನ್ನ ತಂದೆ ತಾಯಿ ಎಲ್ಲಿದ್ರು ನಾನು ಹುಡುಕ್ತೀನಿ, ಅವರ ಕಾಲು ಇವಳ ಕೇಳಿಸ್ತೀನಿ, ಅನಂತರ ಇವಳ ಕಥೆಯನ್ನು ನಾನೇ ಮುಗಿಸ್ತೀನಿ.
ಅಪ್ಪರ
ನಾನು ಮರೋರಿಗೆ ಜೋಪಾನ.
ಆಗ ಇಟ್ಟು ಕಾಲ್ಮರ್ಲೆ ಹೊಡೆದಿದ್ರೆ ನೀನು ಬಾಳೆ ಯಾಕೆ ಹಿಂಗಿರ್ತೈತಿ? ಹೌದೇನ್ರಿ? ಅದಕ್ಕೆ ತಿಳಿದವ್ರು ಹೇಳ್ತಾರ, ತಿರುಗೊಮ್ಮೆ ಎತ್ತ ಬಿಡ್ಬೇಕತ್ತ, ತಿಂಗಳಿಗೊಮ್ಮೆ ಹೆಂಡ್ತಿನ ಬಿಡ್ಬೇಕತ್ತ. ಆದ್ರೆ ಚಲೋ ಇದ್ದ ಹೆಂಡ್ರನ್ ಬಿಡಿಬೇಡ್ರಪ್ಪ, ನಮ್ಮ ಊರು ಬಂದು ನಾನು ಒದ್ದು ಹೋಗಿಬಿಡ್ತಾರ ಅವ್ರು. ಮತ್ತೆ ಸುಮಾರು ಹೆಣ್ಮಕ್ಳು ನೋಡ್ರಿ, ತಪ್ಪೇನಿಲ್ಲ. ಯಾಕಂದ್ರೆ ತಂದೆ ತಾಯಿ ಉಣ್ಣಿಸಿ ತಿನ್ನಿಸಿ ಅತ್ತಾಗ ರಂಬಿಸಿ ನಮ್ಮ ದೊಡ್ಡವ್ರು ಮಾಡಿರ್ತಾರ. ಅಂದ್ರ ನಮ್ಮ ಮದುವೆ ವಿಷಯದಾಗ ಅವ್ರು ಒಳ್ಳೆ ನಿರ್ಧಾರಣ ಮಾಡಿರ್ತಾರೆ. ಆದ್ರೆ ನಾವು ಗುರುತು ಪರಿಚಯ ಇಲ್ಲದಂಥ ಹೆಣ್ಣುಗಳನ್ನ ಪ್ರೀತಿ ಪ್ರೇಮ ಮಾಡಿ ಮನೆ ಕರ್ಕೊಂಬರ್ತೀವಿ. ಸಂಬಂಧಗಳ ಬಂಧ ಸಂಬಂಧಗಳ ಅರ್ಥವೇ ಗೊತ್ತಿರಲಾರ್ದಂಥ ಮೂರ್ಖ ಹೆಣ್ಣುಗಳು ನಮ್ಮ ಜೀವನ ಬಂಗಾರ ಮಾಡೋಕ್ಕಿಂತ ಬರ್ಬಾದ್ ಮಾಡಿ ಇಡೋದು ಹೆಚ್ಚಿಂದು. 35 ವರ್ಷಗಳ ಕಾಲ ದೇಶ ಸೇವೆ ಮಾಡಿ ಸಂಸಾರದೊಂದಿಗೆ ಸುಖವಾಗಿ ಇರ್ಬೇಕಂತ ಬಂದ ಸೈನಿಕನ ಕಥೆಯನ್ನು ಎಲ್ಲಿಗೆ ಹಚ್ಚಿದೇವು ಭಗವಂತ ದೇವ್ರೆ? ನೀನ್ ಇದ್ದದ್ದ ನಿಜವಾಗಿದ್ರೆ ಈ ಭೂಮಿ ಮೇಲೆ ಇಬ್ಬರಿಗೆ ನೋಡಿ ಕಷ್ಟ ಕೊಡು. ಒಬ್ಬ ಇಡೀ ದೇಶಕ್ಕೆ ಅನ್ನ ಹಾಕೋ ರೈತ ಆದ್ರ, ಇನ್ನೊಬ್ಬ ಇಡೀ ದೇಶವನ್ನೇ ಕಣ್ರೆಪ್ಪೆಯಲ್ಲಿ ಕಾಪಾಡುವಂತ ವೀರ ಸೈನಿಕ. ಇವರಿಬ್ಬರ ಜೀವನದಲ್ಲಿ ಯಾವತ್ತೂ ಈ ತರ ಕೆಟ್ಟ ಘಟನೆ ನಡಿಬಾರ್ದು ಅಂತ ನಿನ್ನಲ್ಲಿ ಕೇಳ್ಕೊತೀನಿ ತಂದೆ. ಅವರ ತಪ್ಪಿನ ಅವ್ರಿಗೂ ಅರಿವು ಅವ್ರಿಗಾಗಿ, ಅವ್ರ ತಪ್ಪಿನ ಅರಿವು ಅವ್ರಿಗಾಗಿ ಅವ್ರ ತಂದೆ ತಾಯಿನ ಹುಡ್ಕೊಂಡು ಯಾರ ಮತ್ತೆ ಅವರು ಒಂದಾಗಿ ಹಾಲು ಜೇನಿನಂತೆ ನಗುನಗ್ತಾ ಇದ್ರೆ ಅಷ್ಟೇ ಸಾಕು. ಎಲ್ಲಿಗಸ್ತಾನ ಅನ್ನು ಭಗವಂತ ನೋಡೋಣ.